ನೀವು ನನ್ನ ದಿನಸಿ ತಯಾರಿ ನೋಡಬೇಕಾ? ಮುಂದೆ ನೋಡಿ. ಹಾಯ್, ಹಲೋ, ನಮಸ್ತೆ, welcome back to Savi Kushi vlog. ಹಾಗೆ ನನ್ನ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿ ಕೂಡ welcome. ಹಾಗೆ 2 ಡೇಸಿಂದ ತುಂಬ ಜನ ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಾ, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್ ನನಗೆ ಹೆಚ್ಚಿನ ಪ್ರಮಾಣದಲ್ಲಿ ಬೇಕು. ಇನ್ನು ಹೆಚ್ಚು ಹೆಚ್ಚಿನ ಕೆಲಸಗಳನ್ನ ಮಾಡೋದಕ್ಕೆ ನಮಗೆ ಈಸಿ ಆಗುತ್ತೆ, ಮತ್ತು ಎಕ್ಸ್ಟ್ರಾ ಬೂಸ್ಟ್ ಸಿಕ್ತಂಗೆ ಆಗುತ್ತೆ ನಿಮ್ಮಿಂದ ನಮಗೆ. ಜೊತೆಗೆ ಈ ವಿಡಿಯೋ ನೀವು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀವೇನು ಸುಮ್ಮನೆ ನೋಡ್ತಾ ಇಲ್ಲ, ನಿಮ್ಮ ವ್ಯಾಲಿಡ್ ಟೈಮ್ನ ಅಲ್ಲಿ ಸ್ಪೆಂಡ್ ಮಾಡ್ತಾ ಇದ್ದೀರಾ. ಹಾಗೆ ನೀವು ಹಾಕೋ ಕಮೆಂಟ್ ಆಗಲಿ, ನೀವು ಕೊಡೋ ಲೈಕ್ ಆಗಲಿ ತುಂಬ ವ್ಯಾಲಿಡ್ ಆಗಿದೆ ಅಂತ ನನಗನ್ಸುತ್ತೆ. ನಿಮ್ಮಿಂದ ನನಗೆ ಎಕ್ಸ್ಟ್ರಾ ಬೂಸ್ಟ್ ಸಿಗಬೇಕು, ಹಾಗೆ ನನ್ನ ವಿಡಿಯೋದಿಂದ ನಿಮ್ಗೊಂದು ಐಡಿಯಾ ಸಿಗಬೇಕು ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಪೂರ್ತಿ ನೋಡಿ. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಬಿಸ್ನೆಸ್ಗೆ ನಾವು ಐಟಮ್ಸ್ಗಳನ್ನೆಲ್ಲ ಹೇಗೆ ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೀವಿ ಅನ್ನೋದನ್ನ ತೋರಿಸ್ಕೊಡ್ತೀನಿ.
ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿ.
ಹಾಗೆ ಸ್ನೇಹಿತರೆ, ಈ ಎಲ್ಲ ಬಾಕ್ಸ್ಗಳನ್ನು ನಾನು ಕಿಚನ್ ಸೆಲ್ಫ್ ಕೆಳಗಡೆನೇ ಜೋಡಿಸಿಟ್ಕೊಂಡಿದ್ದೀನಿ. ಹಾಗೆ ಎಲ್ಲ ಬಾಕ್ಸ್ಗಳು ಕ್ಲೋಸಲ್ಲಿದೆ. ಯಾಕಪ್ಪ ಅಂತ ಹೇಳಿದ್ರೆ ಊಟ ಮಾಡೋ ಐಟಮ್ಗಳು ಏನಾದರೂ ಒಳಗಡೆ ಹೊರಟೋಗುತ್ತೆ ಅನ್ನೋ ಭಯಕ್ಕೆ ಆದಷ್ಟು ಕ್ಲೋಸಲ್ಲಿ ಇಟ್ಕೊಳ್ಳೋ ಪ್ರಯತ್ನ ಪಟ್ಟಿದ್ದೀನಿ. ಪ್ರತಿಯೊಂದು ಬಾಕ್ಸನ್ನು ಕೂಡ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದೀನಿ. ಈ ಬಾಕ್ಸ್ಗಳನ್ನು ಹಾಲಲ್ಲಿ ಜೋಡಿಸಿಟ್ಕೊಂಡಿದ್ದೀನಿ. ಕಿಚನಲ್ಲಿ ಸ್ವಲ್ಪ ಜಾಗ ಇಟ್ಕಲ್ಲ, ಹಂಗಾಗಿ ಹಾಲಲ್ಲೇ ಇಟ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಇನ್ನೊಂದಷ್ಟು ಬಾಕ್ಸ್ಗಳನ್ನು ಕಿಚನ್ ಒಳಗಡೆ ಸೆಲ್ಫ್ ಮೇಲೆ ಇಟ್ಕೊಂಡಿದ್ದೀನಿ. ಮತ್ತು ಈ ಬಾಕ್ಸ್ಗಳು ಕೂಡ ಆದಷ್ಟು ಕ್ಲೋಸಲ್ಲೇ ಇಟ್ಕೊಳ್ಳೋ ಪ್ರಯತ್ನ ಪಡ್ತೀನಿ ನಾನು, ಏನಾದರೂ ಒಳಗಡೆ ಬಿದ್ದುಬಿಡುತ್ತೆ ಅಂತ. ಅದರಲ್ಲಿ ಕೆಂಪಕ್ಕಿ ಕೂಡ ನಾನು ಅಡುಗೆಗೆ ಯೂಸ್ ಮಾಡ್ತೀನಿ. ಒಗ್ಗರಣೆಗೆ ಬೇಕಾಗಿರುವಂಥ ಒಂದು ಕಡಲೆಬೇಳೆ ಆಗಿರ್ಬೋದು, ಶೇಂಗಾ, ಸಾವಿಗೆ, ಇನ್ನೊಂದಷ್ಟು ಐಟಮ್ಗಳನ್ನ ಇಟ್ಕೊಂಡಿದ್ದೀನಿ. ಸಾಂಬಾರಿಗೆ ಕೆಲವು ಟೈಮಲ್ಲಿ ಕಡಲೆ ಕಾಳನ್ನು ಕೂಡ ಹಾಕ್ತೀನಿ, ಅದನ್ನು ಇಟ್ಟಿದ್ದೀನಿ. ಸಡನ್ನಾಗಿ ನಾವು ಕೈ ಹಾಕಿದಾಗ ಹುಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಇಟ್ಟಿದ್ದೀನಿ. ಮತ್ತು ಮಸಾಲೆಯನ್ನು ರುಬ್ಬೋಕ್ಕೆ ಒಂದು ಸುಜಾತ ಬ್ರ್ಯಾಂಡ್ ಆಗಿರುವಂಥ A1 quality ಆಗಿರುವಂಥ ಒಂದು ಸುಜಾತ ಜಾರನ್ನು ಕೂಡ ಇಟ್ಟಿದ್ದೀನಿ. ಮತ್ತು ಇಲ್ಲೊಂದು ಫ್ರಿಜ್ ಇದೆ, ಬಟ್ ಇದಕ್ಕೆ ನಾನು ಯಾವ ಐಟಮ್ಸ್ನೂ ಹಾಕಿ ಇಟ್ಟಿಲ್ಲ. ಇನ್ನೊಂದು ಹೊರಗಡೆ ಇದೆ, ಅದರಲ್ಲಿ ನಾನು ಸ್ಟೋರೇಜ್ ಮಾಡಿದ್ದೀನಿ, ಬನ್ನಿ ತೋರಿಸ್ತೀನಿ. ಮತ್ತು ಮನೆಯಿಂದ ಆಚೆ ಒಂದು ರೂಮ್ ಇದೆ, ಇಲ್ಲಿ ಬಂದು ಹೋಟ್ಲಿಗೆ ಸಂಬಂಧಪಟ್ಟ ಐಟಮ್ಸ್ನೆಲ್ಲ ಇಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಂಡಿದ್ದೀನಿ. ಬಟಾಣಿ, ಕೊತ್ತಂಬರಿ, ಪುದೀನ, ಕರಿಬೇವು, ಮಶ್ರೂಮು, ಮೊಸರು ಪ್ರತಿಯೊಂದು ಕೂಡ ಇಲ್ಲಿ ಇಟ್ಟಿರ್ತೀನಿ. ಮತ್ತು ಇನ್ನು ಪಕ್ಕದಲ್ಲಿ ಇನ್ನೊಂದು ರೂಮ್ ಇದೆ, ಇಲ್ಲಿ ಮಸಾಲೆ ಐಟಮ್ಸ್ಗಳನ್ನೆಲ್ಲ ಇಲ್ಲಿ ಇಟ್ಕೊಂಡಿರ್ತೀನಿ.
ಹಾಗೆ ಸ್ನೇಹಿತರೆ, ಎದುರುಕೊಂಡ್ರ ಅವಳು ನನ್ನ ಮಗಳು ಅವಾಗವಾಗ ಈಗ ತೀಟೆ ಮಾಡ್ತಿರ್ತಾಳೆ. ಹಾಗೆ ಒಂದು ಸಣ್ಣ ಜಲಕ್ ಕೊಟ್ಟೆ. ಈ ಬಾಕ್ಸಲ್ಲಿ ಬಂದು ನಾನು ರೇಷನ್ ಅಕ್ಕಿಯನ್ನು ಇಟ್ಕೊಂಡಿದ್ದೀನಿ. ಊರಿಗೆ ಹೋಗಿದ್ದಾಗ 1.5 ಮೂಟೆ ತಗೊಂಡು ಬಂದಿದ್ದೆ. ಅದರಲ್ಲಿ ಒಂದು ಮೂಟೆಯನ್ನು ಹಾಕಿ ಇನ್ನೊಂದು ಅರ್ಧ ಮೂಟೆ ಆಚೆ ಇಟ್ಕೊಂಡಿದ್ದೀವಿ. ಒಂದೇ ಸಲ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಪದೇ ಪದೇ ಕ್ಲೀನ್ ಮಾಡೋಕ್ಕೆ ಟೈಮ್ ಸಿಗಲ್ಲ ನನಗೆ ಅಂತ ಹೇಳ್ಬಿಟ್ಟು. ಹಾಗೆ ಚೆನ್ನಾಗಿದೆ ಅಕ್ಕಿ ಕೂಡ. ಹಾಗೆ ಸ್ನೇಹಿತರೆ, ಈ ಬಾಕ್ಸ್ ಒಳಗಡೆ ನಾನು ಇಡ್ಲಿ ಅಕ್ಕಿಯನ್ನು ಇಟ್ಕೊಂಡಿದ್ದೀನಿ. ಕ್ವಾಲಿಟಿ ಇದ್ರದ್ದು ತುಂಬ ಚೆನ್ನಾಗಿದೆ. ತಂದಿದ ತಕ್ಷಣ ಇದನ್ನು ಹಾಗೆ ಒಂದೇ ಸಲ ಕ್ಲೀನ್ ಮಾಡಿ ಇಟ್ಕೊಂಡೆ. ಯಾಕೆ ಅಂದರೆ ನಂಗೆ ತುಂಬ ಚೆನ್ನಾಗಿ ಗೊತ್ತು, ನನಗೆ ಕ್ಲೀನ್ ಮಾಡೋಕ್ಕೆ ಅವಾಗವಾಗ ಟೈಮ್ ಸಿಗಲ್ಲ ಅಂತ ಹೇಳ್ಬಿಟ್ಟು. ಆದರೆ ಸ್ವಲ್ಪ ಧೂಳಿದೆ ಈ ಅಕ್ಕಿನಲ್ಲಿ. ಧೂಳಿದ್ರೆ ಏನಾಗುತ್ತೆ, ವಾಶ್ ಒಂದು ನಾವು ಇಡ್ಲಿಗೆ ಉನಿ ಹಾಕ್ಬೇಕಾದ್ರೆ ಒಂದು 4ರಿಂದ 5 ಸಲ ವಾಶ್ ಮಾಡ್ತೀವಿ. ಆಗ ಧೂಳೆಲ್ಲ ಹೊಟ್ಟೋಗುತ್ತೆ, ಅದ್ರದ್ದೇನು ತಲೆನೋವಿಲ್ಲ. ಬಟ್ ಕ್ವಾಲಿಟಿ ಮಾತ್ರ ನಂಬರ್ 1 ಕ್ವಾಲಿಟಿಯಾಗಿದೆ. ಹಾಗೆ ಸ್ನೇಹಿತರೆ, ಈ ಬಾಕ್ಸ್ ಒಳಗಡೆ ನಾನು ಉದ್ದಿನ ಬೇಳೆಯನ್ನು ಇಟ್ಟಿದ್ದೀನಿ. ಇದು ಬಂದು ಗುಂಡಾಗಿರುವಂತಹ ಉದ್ದಿನ ಬೇಳೆ ನೋಡಿ ಎಷ್ಟು ಚೆನ್ನಾಗಿದೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಒಂದೇ ಸಲ. ಯಾಕೆ ಅಂದರೆ ಇದನ್ನು ಸ್ಟಾರ್ಟಿಂಗ್ ನಾನು ಕ್ಲೀನ್ ಮಾಡಬೇಕಾದ್ರೆ ಒಳಗಡೆ ಕಡ್ಡಿ ಇತ್ತು. ಸೊ ಹಾಗಾಗಿ ಈ ಬಾಕ್ಸಲ್ಲಿ ಬಂದು ಅವಲಕ್ಕಿಯನ್ನು ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಅವಲಕ್ಕಿ ನೆಸಸರಿ ಇಲ್ಲ, ಬಟ್ ತುಂಬ ಕ್ವಾಂಟಿಟಿ ಇಡ್ಲಿ ಮಾಡೋರ್ಗಂತೂ ಈ ಅವಲಕ್ಕಿ ಬೇಕೇ ಬೇಕು. ಇದನ್ನು ಬಿಟ್ಟು ಇಡ್ಲಿ ನಾವು ಮಾಡೋಕ್ಕೆ ಆಗಲ್ಲ. ಫ್ರೆಂಡ್ಸ್, ಈ ಬಾಕ್ಸಲ್ಲಿ ಬಂದು ನಾನು ಸಾಂಬಾರ್ ಪೌಡ್ರನ್ನ ಇಟ್ಕೊಂಡಿದ್ದೀನಿ. ಇದು ಮನೆಯಲ್ಲೇ ಮಾಡಿಸಿರುವಂಥದ್ದು. 6 ಮಂತ್ ಆಯಿತು ಈ ಸಾಂಬಾರ್ ಪೌಡ್ರನ್ನ ನಾನು ಮಾಡಿಸಿ. ಇಷ್ಟು ಖಾಲಿಯಾಗಿ ನಾನು ಸ್ವಲ್ಪ ಉಳ್ಕೊಂಡಿದ್ದೆ. ಖಾಲಿಯಾದರೆ ಮತ್ತೆ ಮಾಡಿಸ್ಬೇಕು. ನಾವು ಅಂಗಡಿಯಿಂದ ಸಾಂಬಾರ್ ಪೌಡ್ರನ್ನ ತಂದು ಯೂಸ್ ಮಾಡಲ್ಲ, ಯಾಕೆಂದರೆ ಸ್ವಲ್ಪನೂ ಟೇಸ್ಟು ಚೆನ್ನಾಗಿರಲ್ಲ. ಏಕೆ ನಾನು ಮಾಡಿಸಿದಾಗ ಸಮ್ ಟೈಮ್ ನಾನು ಒಂದೆರಡು ಸಲ ಏನೋ ತಂದು ಯೂಸ್ ಮಾಡಿದ್ದೀನಿ, ಆದರೆ ಸಾಂಬಾರ್ ಟೇಸ್ಟ್ ಅಂತೂ ಡಬ್ಬಾ ಥರ ಇತ್ತು. ಸೊ ಹಂಗಾಗಿ ನಾನು ಮನೆಯಲ್ಲೇ ಸಾಂಬಾರ್ ಪೌಡ್ರ್ ಮಾಡಿಸ್ತಾ ಇದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ಸ್ನೇಹಿತರೆ, ಈ ಬಾಕ್ಸ್ ಒಳಗಡೆ ನಾನು ಪೌಡರ್ನ ಇಟ್ಟಿದ್ದೀನಿ. ಬಟ್ ತರಕಾರಿ ಸಾಂಬಾರು ಪೌಡರೆಲ್ಲ, ಇಡ್ಲಿಗೆ ಹಾಕೋ ಸಾಂಬಾರು ಪೌಡರು. ಇದನ್ನು ನಾನು ಮನೆಯಲ್ಲೇ ಮಾಡಿಸಿರುವಂಥದ್ದು. ಯಾಕೆಂದರೆ ಒಂದು ಸ್ಟಾರ್ಟಿಂಗ್ ಒಂದೆರಡು ಟೈಮು ನಾವೇನು ಮಾಡಿದ್ವಿ, ಹೋಲ್ಸೇಲ್ ಅಂಗಡಿಯಿಂದ ತಂದು ಯೂಸ್ ಮಾಡಿದ್ವಿ. ಸಾಂಬಾರು ಟೇಸ್ಟ್ ಅಂತೂ ಡಬ್ಬಾ ಥರ ಇತ್ತು. ಸೊ ಅವತ್ತಿಂದ ಇವತ್ತಿನವರೆಗೂ ನಾನು ಯಾವತ್ತೂ ಅಂಗಡಿನಲ್ಲಿ ತೊಗೊಂಡು ಬಂದೇ ಇಲ್ಲ, ಮನೆಯಲ್ಲೇ ಪ್ರಿಪೇರ್ ಮಾಡಿ ಮಾಡ್ತೀನಿ. ಇದು ನಂಗೆ ತುಂಬ ಇಂಪಾರ್ಟೆಂಟು. ಇದನ್ನು ಮಾಡಬೇಕಾದ್ರೆ ನನ್ನ ಮೆಣಸಿನ್ಕಾಯಿ ಘಾಟ್ಗೆ ನನ್ನ ಕಣ್ಣಲ್ಲೆಲ್ಲ ನೀರು ಬಂದು ಕಣ್ಣೆಲ್ಲ ಊದ್ಕೊಂಡ್ಬಿಟ್ಟಿತ್ತು. ಸೊ ನನಗೆ ತುಂಬ ಇಂಪಾರ್ಟೆಂಟ್. ಹಾಗೆ ಫ್ರೆಂಡ್ಸ್, ಈ ಬಾಕ್ಸಲ್ಲಿ ನಾನು ಸೋನಾ ಮಸೂರಿ ಅಕ್ಕಿಯನ್ನು ಇಟ್ಕೊಂಡಿದ್ದೀನಿ. ಇದನ್ನು ಮಶ್ರೂಮ್ ಬಿರಿಯಾನಿಗೆ ನಾನು ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ, ಬೇಗ ಬೇಯುತ್ತೆ, ಕಮ್ಮಿ ನೀರನ್ನು ತಗೊಳ್ಳುತ್ತೆ. ನೀವು ಮಶ್ರೂಮ್ ಪಲಾವು, ಮಶ್ರೂಮ್ ಬಿರಿಯಾನಿ ಮಾಡಿದ್ರೆ ಇದೇ ಅಕ್ಕಿನ ಯೂಸ್ ಮಾಡಿ, ತುಂಬ ಚೆನ್ನಾಗಿದೆ. ಈ ಬಾಕ್ಸಲ್ಲಿ ನಾನು ಬುಲೆಟ್ ರೈಸನ್ನು ಇಟ್ಟಿದ್ದೀನಿ. ಇದನ್ನು ನಾನು ವೆಜ್ ಪಲಾವ್ಗೆ ಮತ್ತು ಗೀ ರೈಸ್ಗೆ, ಕುಷ್ಕಾಗೆ, ಇವನ್ ವೈಟ್ ರೈಸ್ಗೂ ಕೂಡ ಯೂಸ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಪಾತ್ರೆಗಳ ಮೇಲೆ ಮುಚ್ಚಕ್ಕೆ ಒಂದಷ್ಟು ಪ್ಲೇಟ್ಸ್ಗಳನ್ನ ತರಿಸಿದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ, ಕ್ವಾಲಿಟಿ ತುಂಬ ಚೆನ್ನಾಗಿದೆ.
Thank you.
Please madam का चैनल सब्सक्राइब करें, फॉलो बनाएं, आगे बढ़ाएं।